ಅಲ್ಲಿನ ಜನತೆ ಡಾಕ್ಟ್ರ್ ಅನ್ನಲ್ಲ, ಅವ್ರನ್ನ ಮೆಂಟಲ್ ಅಂತಾರೆ. ಅವ್ರು ಡೆಂಟಲ್ ಅಪ್ಪ ಅಲ್ಲಪ್ಪ, ಅವ್ರು ಮೆಂಟಲ್ ಅಂತಾರೆ. ನಾನೇನು ಮಾಡಿದೆ, ಜನತೆ 140 ಕೋಟಿ ಜನರು ತೀರ್ಪು ಕೊಟ್ಟಿದ್ದಾರೆ. ಸುಮ್ಮನೆ 11ನೇ ವರ್ಷಕ್ಕೆ ಪ್ರಧಾನಮಂತ್ರಿಗಳು ಪ್ರಧಾನಮಂತ್ರಿ ಆಗ್ತಾರಾ? ಇಂಥವ್ರು ಯಾರೋ ಅವ್ರಿಗೆ ಪ್ರಿಜುಡೈಸ್ಡ್ ಆಲೋಚನೆಗಳಿರ್ತವೆ. ಅವರು ಪೂರ್ವಗ್ರಹ ಪೀಡಿತರವರು, ಕೆಲವು ಆಲೋಚನೆಗಳಿಂದ ಅಲ್ಲಿ ಬಲಿಯಾಗ್ಬಿಟ್ಟಿದ್ದಾರೆ. ಅವರು ವಿಶಾಲವಾಗಿ ನೋಡ್ತಾ ಇಲ್ಲ, ದೇಶ ಯಾವ ಕಡೆಗೆ ಸಾಗ್ತಾ ಇದೆ, ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನೋಡ್ತಾ ಇಲ್ಲ. ಅವ್ರು ನಂಬಿರ್ತಕ್ಕಂಥ ತತ್ವಗಳಲ್ಲೇ ಅವ್ರಿಗೆ ಅವರೇ ಸಿಕ್ಕಾಕೊಂಡು 100ಕ್ಕೆ 100 ಅಗತ್ಯ ಇದೆ. ಜನರ ಆರೋಗ್ಯವನ್ನು ಯಾರಾದರೂ ಬಯಸಿದರೆ ಆರೋಗ್ಯ ಪೂರಕವಾಗಿರ್ತಕ್ಕಂಥ ನೀರನ್ನು ನಾವು ಕೊಡಬೇಕು, ಶುದ್ಧವಾಗಿರ್ತಕ್ಕಂಥ ನೀರು ಕೊಡಬೇಕು ಅಂತಂದರೆ ಇಡೀ ಪ್ರಪಂಚದಲ್ಲಿ ಹೇಳ್ತೀನಿ, ಇವ್ರು ಯಾರು ಕೂಡ ಯಾವ ದೇಶದಲ್ಲಿ ಯಾವ ರೀತಿ ನೀರನ್ನು ಸೇವಿಸ್ತಾರೆ ಗೊತ್ತಿಲ್ಲ. ಎಲ್ಲಾದರೂ ಸೆಕೆಂಡ್ರಿ ಟ್ರೀಟ್ಮೆಂಟ್ ಪ್ಲ್ಯಾಂಟಿಂದ ಬರುವಂಥ ನೀರನ್ನು ನೇರವಾಗಿ ಸೇವಿಸಿರುವಂಥದ್ದು ಪ್ರಪಂಚದಲ್ಲಿ ಎಲ್ಲಾದರೂ ಒಂದು ಉದಾಹರಣೆ ಇದ್ದರೆ ಹೇಳಿ ನನಗೆ. ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಗ್ರಾಮಾಂತರ ಬಿಟ್ಟರೆ ಇವತ್ತು ಯಾಕೆ ನಮ್ಮ ಜನರು ಶಾಪಗ್ರಸ್ತರಾಗಿದ್ದಾರ? ಅವರ ಆರೋಗ್ಯಕ್ಕೆ ನಾಳೆ ಹೆಚ್ಚು ಕಡಿಮೆ ಆದರೆ ಯಾರು ಜವಾಬ್ದಾರಿ? ಯಾರು? ಏನು ನಿಮಗೆ ಮೂರನೇ ಹಂತದ ಟ್ರೀಟ್ಮೆಂಟ್ ಮಾಡಿದ್ರೆ ಏನಾಗುತ್ತೆ? ಒಂದು ಸ್ವಲ್ಪ ಹಣ ಖರ್ಚಾಗುತ್ತೆ, ಹೋಗಲಿ. ಜನರ ಆರೋಗ್ಯಕ್ಕಿಂತ ಬಹಳ ಮುಖ್ಯನಾ ಹಣ? ಅವರೇ ತೆರಿಗೆಯನ್ನು ಕಟ್ಟುವಂಥದ್ದು. ಅವ್ರ ತೆರಿಗೆ ಹಣ ಕಟ್ಟಿರೋದ್ರಲ್ಲಿ ನೀವು ಮೂರನೇ ಹಂತದ ಶುದ್ಧೀಕರಣ ಮಾಡಿದ್ರೆ ಏನು ಗಂಟೆ ಹೋಗುತ್ತೆ? ನಮ್ಮ ಸರ್ಕಾರ ಇದ್ದಾಗ ನಾವು ಮೂರನೇ ಆಯವ್ಯಯದಲ್ಲಿ ಮೊನ್ನೆ ಬೊಮ್ಮಾಯಿಯವ್ರ ಕೈಯಲ್ಲಿ ನಾವು ಘೋಷಣೆ ಮಾಡಿಸಿದ್ವು. ನಮ್ಮ ಸರ್ಕಾರ ಬಂದಿದ್ರೆ 100ಕ್ಕೆ 100 ನಾನು ಶುದ್ಧೀಕರಣವನ್ನು ಮೂರನೇ ಹಂತದಲ್ಲಿ ನಾನು ಮಾಡಿಸ್ತಾ ಇದ್ದೆ. ಹಂಗೆ ಹೇಳ್ದೇ ಇದ್ದಿದ್ರೆ ನಾವು ನಮ್ಮ ಸರ್ಕಾರದಲ್ಲಿ ಮೂರನೇ ಹಂತ ನಾವು ಮಾಡ್ತೀವಿ ಅಂತೇಳಿ ಬಡ್ಜೆಟಲ್ಲಿ ಯಾಕೆ ಘೋಷಣೆ ಮಾಡ್ತೀವಿ? ನಮ್ಮ ಸರ್ಕಾರದಲ್ಲಿ ನಾನು ಮಂತ್ರಿ ಇದ್ದಾಗೆ ಘೋಷಣೆ ಮಾಡಿಸಿದ್ದೀನಿ ಅಂದರೆ ಅಲ್ಲಿ ಮೂರನೇ ಹಂತ ಮಾಡಲೇಬೇಕು ಅನ್ನೋದು ತಾನೇ ನಮ್ಮ ಧ್ಯೇಯ. ನಮ್ಮ ಯೋಗ್ಯತೆಗೆ ಏನು ಈ ಜಿಲ್ಲೆಗೆ ಆರೋಗ್ಯ ವ್ಯವಸ್ಥೆಯಲ್ಲಿ ಮಾಡಿದ್ದೀವಿ, ರಾಜ್ಯದಲ್ಲಿ ಮಾಡಿದ್ದೀವಿ ಅಂತ ರಾಜ್ಯದ ಜನತೆ ಗೊತ್ತು, ಜಿಲ್ಲೆ ಜನತೆ ಗೊತ್ತು. ಇನ್ಕ್ಲೂಡಿಂಗ್ ಚಿಂತಾಮಣಿಯಲ್ಲಿ ಏನು ಮಾಡಿದ್ದೀನಿ ಆ ತಾಲೂಕು ಆಸ್ಪತ್ರೆಗೆ ಹೋಗಿ ನೋಡೋಕ್ಕೆ ಹೇಳಿ. ಪಾಪ ಅವ್ರ ಯೋಗ್ಯತೆ ಬಗ್ಗೆ ಈಗಾಗಲೇ ಎಲ್ಲರೂ ಮಾತಾಡ್ಕೊಳ್ತಾ ಇದ್ದಾರೆ. ಈ ರಾಜ್ಯದ ಸರ್ಕಾರ ಅತ್ಯಂತ ಭ್ರಷ್ಟಾಚಾರದಿಂದ ಕೂಡಿದೆ ಅಂತ ಹೇಳೋದಕ್ಕೆ ಯಾರೂ ಕೂಡ ಕಾಂಗ್ರೆಸ್ನ ಶಾಸಕರು ಪಾಪ ಅವರು ದೊಡ್ಡತನ ಹೇಳಿದ್ದಾರೆ. ಯಾವೊಬ್ಬ ಸಣ್ಣ ಹುಡುಗನ ಕೇಳಿ, ಸಾಮಾನ್ಯ ಜನರನ್ನು ಕೇಳಿ ಅವರೇ ಹೇಳ್ತಾರೆ.
ಅಷ್ಟೇ ಯಾಕೆ, ಮೊನ್ನೆ ನಮ್ಮ ಕಂದಾಯ ಸಚಿವರೇ ಹೇಳಿದರು, ಕಂದಾಯ ಇಲಾಖೆಯಲ್ಲಿ ಅವ್ರು ರಿವ್ಯೂ ಮಾಡುವಾಗ ಹೇಳಿದ್ದಾರೆ, ಅವ್ರ ಅಧಿಕಾರಿಗಳಿಗೆ ಹೇಳಿದ್ದಾರೆ, ಎಲ್ಲದಕ್ಕೂ ಒಂದೊಂದು ನೀವು ಇದನ್ನು ಹಾಕ್ರಪ್ಪ, ಪ್ರೈಸ್ ಟ್ಯಾಗ್ ಹಾಕಿ ಅಂತೇಳಿ, ಬೆಲೆ ನಿಗದಿ ಮಾಡಿ ಒಂದು ಬೋರ್ಡೇ ಹಾಕ್ಬಿಡಿ ಅಂತ ಅವ್ರು ಹೇಳಿದ್ದಾರೆ. ಅಂದರೆ ಅವ್ರಿಗೂ ಗೊತ್ತಾಗಿದೆ ಅವ್ರ ಕಂದಾಯ ಇಲಾಖೆ ಯಾವ ರೀತಿ ನಡೀತಾ ಇದೆ. ಅಷ್ಟೇ ಯಾಕೆ, ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು ಅವರೇನು ಹೇಳಿದರು, ಅತ್ಯಂತ ಕೆಟ್ಟ ಭ್ರಷ್ಟಾಚಾರ ಕರ್ನಾಟಕದಲ್ಲಿ ಆಗ್ತಾ ಇದೆ, ನಂಬರ್ 1 ಕೊಡ್ಬೋದು ಅಂತ ಹೇಳಿದರು. ಬಸವರಾಜ ರಾಯರೆಡ್ಡಿ ಅವರು. ಆ ಸರ್ಕಾರದಲ್ಲಿ ಉನ್ನತ ಹುದ್ದೆಗಳಲ್ಲಿರ್ತಕ್ಕಂಥವರೇ ಹೇಳ್ತಾ ಇದ್ದಾರೆ.
ಸರ್, ಕೇಂದ್ರ ಸರ್.
ಅದು ಮಂದಗತಿಯಲ್ಲಿ ನಡೀತಾ ಇದೆ. Chikkaballapura ಅಂತಲ್ಲ, ಇಡೀ ಕರ್ನಾಟಕದಲ್ಲಿ. ಅದನ್ನೇ ಇವಾಗ ರಿವ್ಯೂ ಮಾಡಿದ್ದೇವೆ. 30%, 40% ಅಷ್ಟು ಪ್ರಗತಿಯನ್ನು ಆಗಿದೆ. ಅದಕ್ಕೆ ಅನೇಕ ಕಾರಣಗಳು ಅಧಿಕಾರಿಗಳು ಕೊಡ್ತಾರೆ. ಆದರೂ ಕೂಡ ನಾವು 28ನೇ ಇಸ್ವಿಯವರೆಗೂ ಅವ್ರಿಗೆ ಎಕ್ಸ್ಟೆನ್ಷನನ್ನು ಕೊಟ್ಟಿದ್ದೀವಿ. ಆ 28ರೊಳಗಡೆ ಗುಣಮಟ್ಟ ಕಾಯ್ದುಕೋಬೇಕು, ಆದಷ್ಟು ಶೀಘ್ರದಲ್ಲಿ ಈ ಯೋಜನೆ ಅನುಷ್ಠಾನ. ನಾನು ಡಿಮ್ಯಾಂಡ್ಸು ಭಾಳ ಸುದೀರ್ಘವಾಗಿ ಮೊನ್ನೆ ಹೇಳಿದ್ದೀನಿ. ಅದರಲ್ಲಿ ಪ್ರಮುಖವಾಗಿರೋದು ನಂಬರ್ 1 ನಮಗೇನು HN valley, KC valley ಹಾಗೂ ವೃಷಭಾವತಿಯಲ್ಲಿ ಎರಡನೇ ಹಂತದಲ್ಲಿ ಏನು ಶುದ್ಧೀಕರಣ ಆಗ್ತಾ ಇದೆ, ಅದು ಮೂರನೇ ಹಂತದ ಶುದ್ಧೀಕರಣ ಮಾಡಿ ನಮಗೆ ನೀರನ್ನು ಕೊಡಬೇಕು ಅಂತ ಹೇಳಿದ್ದೀನಿ. ಇದು ಮೊದಲನೇ ಬೇಡಿಕೆ. ಎರಡನೇದು ಎತ್ತಿನಹೊಳೆ ಯೋಜನೆ ಏನು Chikkaballapura, ಕೋಲಾರ, ಬೆಂಗಳೂರು ಗ್ರಾಮಾಂತರಕ್ಕೆ ಯೋಜನೆಯನ್ನು ರೂಪಿಸಿದರು, ಅದು ಈ ಮೂರು ಜಿಲ್ಲೆಗಳಿಗೆ ಪ್ರಮುಖವಾಗಿ ಆದಷ್ಟು ಬೇಗ ಯಾವಾಗ ಕೊಡ್ತಾರೆ ಅನ್ನುವಂಥ ನಿರ್ದಿಷ್ಟವಾದಂಥ ಒಂದು ಸಮಯವನ್ನು ನಿಗದಿ ಮಾಡಬೇಕು. ಮತ್ತು ಎಷ್ಟು ಅನುದಾನ ಬಾಕಿ ಇದೆ ಇನ್ನು ಕೊಡಲಿಕ್ಕೆ, ಯಾಕೆಂದರೆ 23,000 ಕೋಟಿವರೆಗೂ ಹೋಗಿದೆ ಈಗ ಯೋಜನೆಯ ವೆಚ್ಚ. ನಾವು ಕೂಡ ನಮ್ಮ ಸರ್ಕಾರ ಇದ್ದಾಗ ಸುಮಾರು 5,000 ಕೋಟಿವರೆಗೂ ಕೂಡ ನಾವು ಖರ್ಚು ಮಾಡಿ ಅದನ್ನು ಕಾಮಗಾರಿಯ ವೇಗವನ್ನು ಹೆಚ್ಚು ಮಾಡಿದ್ವಿ. ಈಗ ಬಾಕಿ ಉಳಿದಿರ್ತಕ್ಕಂಥ ಹಣ ಏನಿದೆ ಅದನ್ನು ಇದೇ ವರ್ಷದಲ್ಲಿ ಕೊಟ್ಟು 26, 27 ಒಳಗಡೆ ಇವರು ನೀರನ್ನು ಈ ಭಾಗಗಳಿಗೆ ಹರಿಸಬೇಕು. ಇನ್ನೂ ನೀರು ಅಲ್ಲೇ ಇದೆ. ಅಲ್ಲಿ ಸಕಲೇಶ್ಪುರ, ಚಿಕ್ಕಮಗಳೂರು, ಇನ್ನೊಂದು ಹಾಸನ, ಈ ಕಡೆ ಎಲ್ಲ ನೀರನ್ನು ಕೊಟ್ಟರೆ 24 TMCಯಲ್ಲಿ ಈಗ 18 TMC ಅಷ್ಟೇ ಲಭ್ಯ ಇದೆ ಅಂತ ಹೇಳ್ತಾ ಇದ್ದಾರೆ.
ಮತ್ತು ಈ 18 TMC ಅಲ್ಲೇ ಹೋದರೆ ನಮ್ಮ 3 ಜಿಲ್ಲೆಗಳಿಗೆ ಏನು ಕೊಡ್ತಾರೆ ಅನ್ನೋದು ಕೂಡ ಸ್ಪಷ್ಟತೆ ಬೇಕು. ನಾನೇನು ಅಭಿವೃದ್ಧಿ ಮಾಡಿದ್ದೀನೋ ಈ ಮಹಾನ್ ಭಾವ ಹೋಗಿ ಟೇಪ್ ರಿಬ್ಬನ್ ಕಟ್ ಮಾಡ್ಕೊಂಡು ಬರ್ತಾ ಇದ್ದಾರೆ ಬಿಟ್ಟರೆ ಒಂದೇ ಒಂದು ಯೋಜನೆ ಈ ಜಿಲ್ಲೆಗೆ ತರೋಕ್ಕೆ ಇದಕ್ಕೆ ಆಗಲಿಲ್ಲ, ಆಗೋದೂ ಇಲ್ಲ. ಇವತ್ತು ಯುವ ಸಮೂಹವನ್ನು ಅವರ ಆರೋಗ್ಯವನ್ನು ಕಾಪಾಡೋದು ಕೂಡ ಸರ್ಕಾರಗಳ ಜವಾಬ್ದಾರಿ. ನಾನೇನಾದ್ರು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಅಂತ ಹೇಳೋದಿಲ್ಲ, ಇದು ನಮ್ಮೆಲ್ಲರ ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿ. ನನ್ನ ಪ್ರಕಾರ ನೋಡ್ರಿ, ಈಗ 18 ವರ್ಷದವರೆಗೂ, 18 ವರ್ಷದ ಮೇಲೆ ಮದ್ಯಪಾನ ಕುಡಿಬೋದು ಅಂತೇನೋ ಇರ್ಬೋದಲ್ವಾ? What is the 18 21 ಇರೋದು?
21 years legal age of drinking.
Legally liquor ತಗೊಳ್ಳೋದಕ್ಕೆ ಎಷ್ಟು ವರ್ಷ ಆಗಿರಬೇಕು?
21, sir.
21. Okay, ಆ ವಯಸ್ಸನ್ನ ಇನ್ನೂ ಹೆಚ್ಚು ಮಾಡ್ಬೇಕು ನನ್ನ ಪ್ರಕಾರ. ವರ್ಷವರೆಗೂ ಮಾಡಿಬಿಡ್ಬೇಕಂತೆ. ಇನ್ನೊಂದ್ಸಲ ಚೆಕ್ ಮಾಡಿ ಎಷ್ಟು ವರ್ಷದ ಒಳಗಡೆ. ಯಾಕೆಂದರೆ ಇವತ್ತು 14 15 ವರ್ಷ ಶಾಲಾ ಮಕ್ಕಳು ಮದ್ಯಪಾನವನ್ನು ಮಾಡ್ತಾ ಇದ್ದಾರೆ ಮತ್ತು ಡ್ರಗ್ಸ್ ಹಾವಳಿ ಕೂಡ ಈ ರಾಜ್ಯದಲ್ಲಿ ಜಾಸ್ತಿ ಆಗಿದೆ. ಅದಕ್ಕೂ ಕೂಡ ನಾನು ಮೊನ್ನೆ SP ಅವ್ರಿಗೆ ಹೇಳಿದ್ದೀನಿ, ಅವರು ಕೂಡ ಅನೇಕ ಕ್ರಮಗಳನ್ನು ತೆಗೆದುಕೊಳ್ತೀನಿ ಅನ್ನುವಂಥ ವಿಚಾರವನ್ನು ಹೇಳಿದ್ದಾರೆ. ಹಾಗಾಗಿ ನಾನು ಇದನ್ನು ಯಾರನ್ನೂ ಕೂಡ ಬ್ಲೇಮ್ ಮಾಡೋದಿಲ್ಲ, ಆದರೆ ಇದು ನಮ್ಮೆಲ್ಲರ ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿ. ಮದ್ಯಪಾನ, ಈ ಒಂದು ಡ್ರಗ್ಸ್ ಹಾವಳಿ, ಇದೆಲ್ಲವೂ ಕೂಡ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಜೊತೆನೇ ಕೆಲಸ ಮಾಡಿ ಇದನ್ನು ನೋಡಿ 21 ವರ್ಷ ಇದೆಯಂತೆ. ಆದರೆ ಈ ಸರ್ಕಾರ ಮದ್ಯ ಖರೀದಿಯ ಕನಿಷ್ಠ ವಯಸ್ಸು 21ರಿಂದ 18ಕ್ಕೆ ಇಳಿಸಲು ಸರ್ಕಾರದ ಸಿದ್ಧತೆ ಅಂತ ವಿಜಯ ಕರ್ನಾಟಕ.